ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ರಾಜ್ಯ ವಿಧಾನಸಭೆಯಲ್ಲಿಂದು ಭಾರೀ ಕೋಲಾಹಲ ಸಂಭವಿಸಿ ಸದನವನ್ನು ಸ್ವಲ್ಪ ಕಾಲ ಮುಂದೂಡುವ ಪರಿಸ್ಥಿತಿ ನಿರ್ಮಾಣವಾಯಿತು. ಕಲಾಪದ ಒಂದು ಹಂತದಲ್ಲಿ ಇಂಧನ ಸಚಿವ ಜಾರ್ಜ್ ಅವರ ಮೇಲೆ ಬಿಜೆಪಿಯ ಅಶ್ವತ್ಥ ನಾರಾಯಣ ಏರು ಧ್ವನಿಯಲ್ಲಿ ಮುಗಿಬಿದ್ದರು.
ಅರ್ಚನೆ ಮಾಡೋದು ಬೇಡ. ನಮ್ಮ ಕೋರಿಕೆ ಏನು? ಅರ್ಚನೆ ಮಾಡೋದು ಬೇಡ. ಪಾಪ ಮಂತ್ರಿಗಳು ಸಮರ್ಥರಲ್ವಾ?
ಜಾರ್ಜ್ ಮತ್ತು ಅಶ್ವತ್ಥ ನಾರಾಯಣ ನಡುವೆ ಜಟಾಪಟಿಯೇ ನಡೆಯಿತು.
ನೀವು ನರೇಂದ್ರ ಸ್ವಾಮಿ ಸಹಕಾರ ಬೇಕಾ?
ಬಿಜೆಪಿ ಶಾಸಕರು ಎದ್ದು ನಿಂತು ಏರು ಧ್ವನಿಯಲ್ಲಿ ಗಲಾಟೆ ಮಾಡುತ್ತಿದ್ದ ದೃಶ್ಯ ಕಂಡುಬಂತು.
ಸಮರ್ಥರಿದ್ದಾರೆ, ಮಂತ್ರಿಗಳು ಸಮರ್ಥರಿದ್ದಾರೆ. ಪಾಪ ನಿಮ್ ಸಹಕಾರ ಬೇಕಿಲ್ಲ.
ಈ ಸಂದರ್ಭದಲ್ಲಿ ಸದನದಲ್ಲಿ ಉಪಸ್ಥಿತರಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ಇದರಿಂದ ಕೆರಳಿ ಕೆಂಡವಾದರು.
ಪಾಪ ಅವ್ರು ಯಾಕೆ ಅವ್ರ ಅಸಹಾಯಕರು ಅಂತ ತೋರಿಸ್ತಾ ಇದೀರಾ?
ಅವ್ರು ಮಾತಾಡ್ತಾರೆ.
ಬಿಜೆಪಿ ವಿರುದ್ಧ ಪ್ರತಿದಾಳಿ ನಡೆಸಿದರು.
ನಿಮಗೆ ಉತ್ತರ ಕೊಡಕ್ಕೆ ದಮ್ಮಿಲ್ಲಲ್ರಿ?
ಅಶ್ವತ್ಥ ನಾರಾಯಣ ಅವರನ್ನು ಏಕವಚನದಲ್ಲೇ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು.
ಉತ್ತರ ಕೊಡದೆ ಓಡೋಗಿರೋ ಮೀಟರ್ನಲ್ಲಿ ಓಡೋಗಿರೋರು ಯಾರು?
ಇಬ್ಬರ ನಡುವೆಯೂ ವಾಗ್ಯುದ್ಧ ನಡೆದು ಸದನವನ್ನು ಸ್ವಲ್ಪ ಕಾಲ ಮುಂದೂಡಲಾಯಿತು.
ಈಗ್ಲಾರ ಚರ್ಚೆಗೆ ತೊಳ್ರಿ, ಕೊಡ್ಲಿ.
ಅವ್ರು ಉತ್ತರ ಕೊಡ್ತಾರೆ.
ಅರ್ಚನೆ ಮಾಡೋದು ಬೇಡ. ನಮ್ಮ ಕೋರಿಕೆ ಏನು?
ಈಗ ಅವ್ರಿಗೆ ಬೆಲ್ಲದವ್ರೆ ಈಲ್ಡ್ ಆಗ್ಬೇಡಿ ತಾವು, ದಯವಿಟ್ಟು ಈಲ್ಡ್ ಆಗ್ಬೇಡಿ, ಈಲ್ಡ್ ಆಗ್ಬೇಡಿ ತಾವು.
ಅವ್ರ ಅರ್ಚನೆ ಮಾಡೋದು ಬೇಡ. ಪಾಪ ಮಂತ್ರಿಗಳು ಸಮರ್ಥರಿಲ್ವಾ? ನೀವು ನರೇಂದ್ರ ಸ್ವಾಮಿ ಸಹಕಾರ ಬೇಕಾ?
ಈಗ ಅಶ್ವಥ್ ನಾರಾಯಣ ಅವರು
ತಾವು ಚರ್ಚೆ ಮುಂದುವರಿಸಿ,
ಅವ್ರು ಸಮರ್ಥರಿದ್ದಾರೆ,
ಕೂರ್ಬೇಕು,
ಚರ್ಚೆ ಮುಂದುವರಿಸಿ.
ಮಂತ್ರಿಗಳು ಸಮರ್ಥರಿದ್ದಾರೆ.
ಅಪೋಸಿಷನ್ ಲೀಡರ್ ಆಗಿ ಕೂರ್ಬೇಕು.
ಪಾಪ ನಿಮ್ ಸಹಕಾರ ಬೇಕಿಲ್ಲ.
ಕೂತು ನೋಡ್ತಾ ಇದಾರೆ ಅವ್ರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ.
ಪಾಪ ಅವ್ರು ಯಾಕೆ ಅವ್ರ ಅಸಹಾಯಕರು ಅಂತ ತೋರಿಸ್ತಾ ಇದೀರಾ?
ಬರೀ ಬರೀ ಸುಳ್ಳು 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 ಹೇಳ್ಬಿಟ್ಟು ಸುಳ್ಳಲ್ಲಿ ಹುಟ್ಟಿ ಉಸುಳಲ್ಲಿ ಬೆಳೆದು ಬಿಟ್ಟು ಮಾಡ್ತಿರಲ್ಲ.
ನೀವ್ಯಾಕೆದ್ರಿ? ನೀವ್ಯಾಕೆದ್ರಿ? ಅವ್ರು ಮಾತಾಡ್ತಾ ಇದಾರೆ, ನೀವ್ಯಾಕೆದ್ರಿ ಅಂತ?
ನಿಮಗೆ ಉತ್ತರ ಕೊಡಕ್ಕೆ ದಮ್ಮಿಲ್ಲಲ್ರಿ?
ಏನ್ರಿ ಏನ್ರಿ ನಿಮ್ಗೆ ಏನು ಅಲ್ಲಿ ಹೋಗಿ ನಿಂತ್ಕೊಳ್ರಿ, ಅಲ್ಲಿ ಹೋಗಿ ಸಸ್ಪೆಂಡ್ ಆದವ್ರು ಮಾತಾಡ್ತಿದ್ದಲ್ಲಿ ನೀವು ಅಲ್ಲಿ ಹೋಗಿ ನಿಂತ್ಬಿಟ್ಟು ಸ್ಪೀಕರ್ ಸಸ್ಪೆಂಡ್ ಆಗಿ 20 ದಿವಸ ಸಸ್ಪೆಂಡ್ ಆಗಿದ್ದೀರಾ ಅಂತ
ಉತ್ತರ ಕೊಡದೆ ಓಡೋಗಿರೋ ಸ್ಮಾರ್ಟ್ ಮೀಟರ್ ಅಲ್ಲಿ ಓಡೋಗಿರೋರು ಯಾರು? ಪಾಪ ಚಲುವರಾಯ ಸ್ವಾಮಿ. ಈಗ್ಲಾರ ಚರ್ಚೆಗೆ ತೊಳ್ರಿ, ಈಗ್ಲಾರ ಚರ್ಚೆಗೆ ತೊಳಿ. ಜಾರ್ಜ್ ಅವರೇ,
ವೈಯಕ್ತಿಕವಾಗಿ ಯಾಕೆ?
ಏನು ಹೋಗಿ ಕ್ಷಮೆ ಕೇಳ್ಬಿಟ್ಟು ವಾಪಸ್ ಬಂದಿದ್ದೀರಾ ನೀವು.
ಜಾರ್ಜ್ ಅವರೇ, ಈಗ್ಲಾರ ತೊಳಿ ಚರ್ಚೆಗೆ. ಪಾಪ ಎದ್ದು ನಿಂತ್ಕೊಂಡವ್ರೆ.
ಸಸ್ಪೆಂಡ್ ಆಗ್ಬಿಟ್ಟು ಕ್ಷಮೆ ಕೇಳ್ಬಿಟ್ಟು ವಾಪಸ್ ಬಂದಿದ್ದೀರಾ.
ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಪಾಪ ಮಾಹಿತಿ ಇರ್ಲಿಲ್ಲ. ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಮಾಹಿತಿ ಇಲ್ಲ.
ಯಾವ್ದಾಗಿದೆ? ಬರೀ ಸುಳ್ಳು ಹೇಳೋದು, ಸುಳ್ಳು ಸುಳ್ಳು ಹೇಳೋದಷ್ಟೇ.
ನಿಮ್ಗೆ ಕೃಷಿ ಇಲಾಖೆ ಬಗ್ಗೆ ಮಾತಾಡ್ತೀರ, ನಿಮ್ಗೆ ಏನ್ರಿ ಕೃಷಿ ಬಗ್ಗೆ ಮಾತಾಡ್ತೀರಾ?
ನೋಡಿ, ಕೋರ್ಟಲ್ಲಿ ಹೋಗಿ ಹೇಳಿದಾರೆ, ನನಗೆ ನನ್ನ ಕಂಪನಿ ನಾನೇ
ಮಾತಾಡಿ, ನಿಮ್ಮ ಇಲಾಖೆ ಬಗ್ಗೆ ಮಾತಾಡಿ.
ಯಾರ
ನಡೆಸುವಂತ ಕಂಪನಿಗೆ
ನಿಮ್ಮ
ಇಲಾಖೆ, ಯಾವ
ನಾನೇ ಕೊಟ್ಟಿದ್ದೀನಿ.
ಇಲಾಖೆ ಬಗ್ಗೆ ನಿಮ್ಗೆ
ಇಲಾಖೆ ಯಾರು
ನೋಡ್ರಿ, ಎಂತಹ
ಮಾಹಿತಿ ಇಲ್ಲ. ಪಾಪ ಹುಡುಕಾಡ್ತೀರಾ,
ಮಾತಾಡ್ಬೇಕು ಅಂತ ನೀವ್ ಡಿಸೈಡ್ ಮಾಡಕ್ಕಾಗತ್ತಾ?
ಸುಳ್ಳು ಕೋರ್ಟಲ್ಲಿ ಹೋಗಿ ಹೇಳಿದಾರೆ ಗೊತ್ತಾ?
ಹುಡುಕಾಡ್ತೀರಾ,
ಯಾವ ಇಲಾಖೆ ಯಾರು
ಸುಳ್ಳು
ಪೇಪರಲ್ಲಿ
ಡಿಸೈಡ್ ಮಾಡ್ಬೇಕು ಅಂತ ನೀವ್
ಸುಳ್ಳು ಕೋರ್ಟಲ್ಲಿ ಹೋಗಿ
ಹುಡುಕಾಡ್ತೀರಾ,
ಹೇಳಕ್ಕಾಗತ್ತಾ?
ಹೇಳಿದ್ರ
ನಿಮ್ಮ ಇಲಾಖೆದ ಮಾತಾಡಕ್ಕಾಗಲ್ಲ.
ನೀವ್ ಯಾರು ಹೇಳಕ್ಕೆ ಡಿಸೈಡ್ ಮಾಡೋದು?
ಇನ್ನು ಕೃಷಿ ಇಲಾಖೆದ ಬಗ್ಗೆ ಮಾತಾಡ್ತಾರ.
ಸರ್ಕಾರ ಇದೆ,
ಅಲ್ಲ ರೀ.
ಅಶ್ವಥ್ ನಾರಾಯಣ ಇಟ್ಟನ್ ರನ್, ಎಲ್ಲಿ ಇಟ್ಟನ್ ರನ್ನು?
ಸರ್ಕಾರ ಇದೆ.
ಇವತ್ತು ಕಾನೂನಿದೆ, ನ್ಯಾಯಾಲಯ ಇದೆ, ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು.
ಹಾಗೆ ರನ್ನು. ಏ ನ್ಯಾಯಾಲಯ ಸದನಕ್ಕಿಂತ ನೀವೊಂದು ಶಾಸಕರು ಇಲ್ಲ, ನೀವು ವಕೀಲರ, ನೀವು
ಬರೀ ಹೋಗಿ ನ್ಯಾಯಾಲಯದಲ್ಲಿ ಹೋಗ್ಬಿಟ್ಟು ಸುಳ್ಳು ಹೇಳಿದ್ರಲ್ಲ, ಬರೀ ನ್ಯಾಯಾಲಯದಲ್ಲಿ ಸುಳ್ಳು ಹೇಳಿದ್ರಲ್ಲ,
ಯಾವ ಇಲಾಖೆ ಯಾರು
ವಕೀಲರನ್ರಿ.
ಬರೀ
ಈ
ಮಾತಾಡ್ಬೇಕು ಅಂತ ನೀವ್ ಡಿಸೈಡ್
ಸುಳ್ಳಿನ ಕತ್ತೆ,
ಸದನದ
ಮಾಡಕ್ಕಾಗತ್ತಪ್ಪ?
ನಿಮ್ಗೇನಿಲ್ಲ.
ಸದಸ್ಯರು ನೀವು ಸದನಕ್ಕೆ
ವಿಷಾಂತರ ದಯವಿಟ್ಟು
ನೋಡಿ,
ಉತ್ತರ
ಮಾಡಬೇಡಿಪ್ಪ,
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದವರು,
ಕೊಡಕ್ಕಾಗ್ತದವರು ನ್ಯಾಯಾಲಯದಲ್ಲಿ ಉತ್ತರ ಕೊಡ್ತೀರಾ?
ವಿಷಯಾಂತರ ಮಾಡಬೇಡಿ,
ಏನೇನೋ
ಡಿಬಾರ್ಮೆಂಟ್ ಆಗಿ
ಮಂತ್ರಿ
ಮಾತಾಡ್ತೀರಲ್ರಿ.
ದಯವಿಟ್ಟು ವಿಷಯಾಂತರ
ಆಗಿದ್ದೀರಾ,
ಮಿನಿಸ್ಟರ್ ಆಗಿ ನೀವೇನ್
ಮಾಡಬೇಡಿ.
ಸಚಿವರಾಗಿದ್ದೀರಾ, ನಿಮ್ಮ ಇಲಾಖೆ ಉತ್ತರ
ಡೆಪ್ಯೂಟಿ ನಿಮಗೆ
ಮಾತಾಡ್ರಿ,
ಕೊಡಕ್ಕಾಗಲ್ಲ, ನಿಮ್ಮ ಇಲಾಖೆ ಉತ್ತರ ಕೊಡಕ್ಕಾಗ್ತದರು ನೀವು ಅಸಮರ್ಥರು, ಅಸಮರ್ಥರು, ಯೋಗ್ಯರಲ್ಲ.
ಕಾಂಟ್ರಾಕ್ಟ್ ಗೊತ್ತೇನ್ರಿ? ಏನ್ ಗೊತ್ತಿಲ್ರಿ ನಿಮ್ಮಲ್ಲಿ? ಏನ್ ನಿಮ್ಮ ಇಡೀ ಡಿಪಾರ್ಟ್ಮೆಂಟ್ ಹಾಳು ಮಾಡಿ ಲೂಟಿ ಹೊಡೆದು ನೀವೇನ್ ಮಾಡ್ತೀರಾ?
ನಿಮ್ಮ ಇಲಾಖೆಗೆ ಉತ್ತರ ಕೊಡಕ್ಕಾಗ್ತದರು ನೀವೊಬ್ರು ಸಚಿವರೇನ್ರಿ?
ಏನ್ ಮಾಡಕ್ಕಾಗೋದಿಲ್ಲ. ಕೋರ್ಟಲ್ಲಿ ಹೋಗಿ ಹೇಳಿದ್ರಲ್ಲ, ಏ ನೀವು ಕೋರ್ಟಲ್ಲಿ ಹೇಳಿದ್ರಲ್ಲ, ಕೋರ್ಟಲ್ಲಿ ಸುಳ್ಳು ಹೇಳಿದ್ರಲ್ಲ, ಕೋರ್ಟ್ಗೆ ಸುಳ್ಳು ಹೇಳಿದ್ರಲ್ಲ, ಬಿಡುದಿಲ್ಲ ನಾವು.
ನಿಮ್ಗೆ ಯಾರು ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ ನಿಮಗೆ?
ದಯವಿಟ್ಟು
ಮಾತಾಡ್ತಾರ.
ಅಸಮರ್ಥರು, ಅಸಮರ್ಥರು ನೀವು.
ನೋಡ್ರಿ, ನೀ ಅಸಮರ್ಥ, ನೀನ್ ಅಸಮರ್ಥ.
ಮಾತಾಡಿ, ಸ್ಮಾರ್ಟ್ ಮೀಟರ್ ಬಗ್ಗೆ ಮಾತಾಡ್ಲಿ.
ನೀನ್ ಅಸಮರ್ಥ, ಅವನೇನ್ ಹೇಳ್ತಾ ಅಸಮರ್ಥ ಅಂತ?
ನ್ಯಾಯಾಲಯ ಕೇಳ್ತಾರೆ, ನ್ಯಾಯಾಲಯಕ್ಕೆ ಹೋಗ್ಬೇಕಾ?
ಜನ ಓಟ್ ಕೊಟ್ಟು ಇಲ್ಲಿ ಅಧಿಕಾರ ಕೊಡ್ಸೋರನ್ನ
ಸಭಾಧ್ಯಕ್ಷರೇ, ಅವರು ಈಗ ವಿರೋಧ ಪಕ್ಷದ
ನಿಮ್ಮ ಸರ್ಕಾರನೇ ಅಸಮರ್ಥ ಸರ್ಕಾರ,
ಆ ಅಧಿಕಾರ ನೀನ್
ನಾಯಕರಾಗಬೇಕು.
ಜನ ವಿರೋಧಿ ಸರ್ಕಾರ,
ಅಸಮರ್ಥ ಅದಕ್ಕೆ
ಹೊಡಿತಾ ಇದ್ದಾರೆ,
ಕೊಲೆಗಡಕ
ಕೊಡ್ಸಿರೋದು ನಿನ್ನ.
ಸುಳ್ಳು ಹೇಳ್ತಾ
ಸರ್ಕಾರ,
ಆ
ಇದ್ದಾರೆ.
ಜನ ವಿರೋಧಿ,
ಅಸಮರ್ಥ ಅದಕ್ಕೆ ಕೊಡ್ಸಿರೋದು.
ಇವ್ರು ಏನ್ ಮಾಡ್ತಾರೆ?
ಭ್ರಷ್ಟಾಚಾರ,
ಎಲ್ಲ ನೀವೇ,
ನೀನು ಭ್ರಷ್ಟಾಚಾರ ಪಿತಾಮಹ,
ಏನೆಲ್ಲ ಹೇಳ್ತೀರೋ ಎಲ್ಲ ನಿಮ್ ಸರ್ಕಾರದ್ದೇ.
ಎಲ್ಲ ನೀವೇ.
ಪಿತಾಮಹ,
ನಿಮ್ಗೆ ಏನಾರ ನೈತಿಕತೆ ಇದೆಯಾ?
ಭ್ರಷ್ಟಾಚಾರದ
ಪಿತಾಮಹ,
1 ರೂಪಾಯಿ ನೈತಿಕತೆ ಇಲ್ಲ ನಿಮಗೆ.
ಪಿತಾಮಹ,
ಯಾವ ನೈತಿಕತೆ ಇದೆ ನಿಮಗೆ?
ಭ್ರಷ್ಟಾಚಾರದ ಕಾರೋರು ನೀವು.
ಪಿತಾಮಹ,
ಯಾವ ನೈತಿಕತೆ ಇದೆ?
ಏ ರೀ ಅಶ್ವಥ್ ನಾರಾಯಣ,
ಪಿತಾಮಹ ನೀನು, ಪಿತಾಮಹ ನೀನು,
ಪಿತಾಮಹ ನೀವು,
ನಿಮ್ ಕತೆ ಎಲ್ಲ ಗೊತ್ತಲ್ಲ ನಮ್ಗೆ.
ನೀನು, ನೀನು ಪಿತಾಮಹ,
ಪಿತಾಮಹರು. ಈ ಇತಿಹಾಸದಲ್ಲಿ ಭ್ರಷ್ಟಾಚಾರ ಅನ್ನೋಂಥದ್ದು
ನೀವು
ಪಿತಾಮಹ ನೀನು, ನೀನು ಪಿತಾಮಹ,
ಇತಿಹಾಸ ರೆಕಾರ್ಡ್, ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್.
ಭ್ರಷ್ಟಾಚಾರದಲ್ಲಿ
ಎಲ್ಲ ಬಿಟ್ಟು ನಿಂತಂತವ್ರು, ಎಲ್ಲ ಬಿಟ್ಟು ನಿಂತವ್ರು.
ಪಿತಾಮಹ, ಪಿತಾಮಹ ನೀನು, ಪಿತಾಮಹ, ನೀನ್ ಪಿತಾಮಹ, ನೀನ್ ಪಿತಾಮಹ, ಪಿತಾಮಹ ನೀನು, ಪಿತಾಮಹ ನೀನು, ಭ್ರಷ್ಟಾಚಾರದ ಪಿತಾಮಹ ನೀನು,
1 2 3 ಏನಿದೆ ನಿಂತವ್ರು ನೀವು, ಎಲ್ಲ ಬಿಟ್ಟು ನಿಂತವ್ರು ನೀವು. ಈ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಸತ್ಯ ಮಾತಾಡ್ರೆ ಕೈ ಆಗುತ್ತೆ, ಸತ್ಯ ಮಾತಾಡ್ರೆ ಸತ್ಯ ಕೈ, ಸತ್ಯ ಕೈ
ಏನಾದ್ರು
ಭ್ರಷ್ಟಾಚಾರದ ಪಿತಾಮಹ ನೀನು,
ಆಗಿರುತ್ತೆ.
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ
ಮಾತಾಡಿ.
ಭ್ರಷ್ಟಾಚಾರದ ಪಿತಾಮಹ.
ರಿಪೋರ್ಟ್ ಆಗಿ ಎಲ್ಲ ಕೂತಿದ್ದೀರಾ.
ನಿನ್ನ ಭ್ರಷ್ಟಾಚಾರದಿಂದ ನೋಬೆಲ್ ಜನತೆ ತಗೊಂಡು
ಒಬ್ರು ಇನ್ನೇನು ನಾನೇನು ಬೇರೆ ಹೇಳ್ತೀನಿ? ಅವ್ನು ಎದ್ದು ನಿಂತ್ಕೊಂಡು ಬೇರೆ ಮಾತಾಡಿದ್ರೆ
ಭ್ರಷ್ಟಾಚಾರದ ಪಿತಾಮಹ ನೀನು,
ಕೋರ್ಟಲ್ಲಿ ಹೋಗಿ ಸಿವಿಲ್ ಅಫಿಡವಿಟ್ ಹೇಳಿ
ಹೌದು, ಇಡೀ ಲೋಕ ಗೊತ್ತಿದೆ,
ಭ್ರಷ್ಟಾಚಾರದ ಪಿತಾಮಹ.
ನಿಮ್ದೆಲ್ಲ
ಅವ್ರು ಹೇಳ್ತಾರೆ ಅಸಮರ್ಥನ, ಅಸಮರ್ಥನ.
ಇಡೀ ಲೋಕ ಗೊತ್ತಾಗಿದೆ, ಇಡೀ ಲೋಕ ಗೊತ್ತು. ಯಾರು ಹೇಳಬೇಕಾಗಿಲ್ಲ. ಯಾರನ್ನು ಕೇಳಿದ್ರೆ ಹೇಳ್ತಾರೆ, ಯಾರಪ್ಪ ಪಿತಾಮಹ ಭ್ರಷ್ಟಾಚಾರದ ಅಂದ್ರೆ ಯಾರು?
ಆ ನೀನು, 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 ನಿನ್ ಪಾರ್ಟಿ, ನೀನು,
ನಾನು ಹೇಳಲೇ ಇಲ್ಲ, ನಾನು ಹೇಳಲೇ ಬೇಡ, ನಾನು ಹೇಳಲೇ ಬೇಡ,
ಭ್ರಷ್ಟಾಚಾರದಲ್ಲಿ ಇನ್ನೊಂದು ಹೆಸರು ಅಶ್ವಥ್ ನಾರಾಯಣ.
ನೀನು, ನೀನು.
ಹೇಳಲೇ ಬೇಡ. ನಾನು ಹೇಳಿಲ್ಲ ಅಂದ್ರೆ ಯಾರು ಅಂತ ಗೊತ್ತು ಜನಕ್ಕೆ,
ಕೋರ್ಟಲ್ಲಿ
ಅವರೆಲ್ಲ ಅಸಮರ್ಥ ಅಲ್ಲ, ಅಸಮರ್ಥ ಅಲ್ಲ.
ನಾನು ಹೇಳಿಲ್ಲ ಅಂದ್ರೆ ಗೊತ್ತು ಜನಕ್ಕೆ ಯಾರು ಅಂತ.
ಪ್ರೂವ್ ಮಾಡಿ.
ನಾನು ಹೇಳ್ಬೇಕಾ?
ಆ ಏನ್ ಏ ನೀನೇ ಅದಕ್ಕೆ
ಹೇಳ್ಬೇಕಾಗಿಲ್ಲ. ಯಾರು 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 ಅಂತ ಜನ ಗೊತ್ತಿದೆ.
ನೋಡಿ, ನಿಮ್ಗೆ
ಆ ರೀತಿ ಭ್ರಷ್ಟಾಚಾರದಲ್ಲಿರೋರು
ಬಂದಿದ್ದಲ್ಲ, ರಾಮನಗರಕ್ಕೆ ಬಂದಿದ್ದಲ್ಲ,
ವಿರೋಧ ಪಕ್ಷದ ನಾಯಕರಾಗಿ
ಯಾರು ಅಂತ ಗೊತ್ತು,
ಡೆಪಾಸಿಟ್ ಬರ್ಲಿಲ್ಲ ನಿನ್ಗೆ.
ಏನು ಪ್ರಯತ್ನ ಮಾಡಿದ್ರೆ ಆಗೋದಿಲ್ಲ.
ರಾಮನಗರಕ್ಕೆ ಬಂದಿದ್ದಲ್ಲ, ಒಂದ್ ಸೀಟ್ ಇಲ್ಲ ನಿನ್ಗೆ, ಒಂದ್ ಸೀಟ್ ಬರ್ಲಿಲ್ಲ ನಿನ್ಗೆ.
ನೀವು ಯಾರು ಭ್ರಷ್ಟರು ಅಂತ ಗೊತ್ತಿದೆ.
ರಾಮನಗರದಲ್ಲಿ ಒಂದು ಸೀಟ್ ಇನ್ ಬರ್ಲಿಲ್ಲ ರಾಮನಗರದ ಜಿಲ್ಲಾ ಮಿನಿಸ್ಟರ್.
ಹೌದು, ನಿಮ್ಗೆ ಭ್ರಷ್ಟಾಚಾರ, ಭ್ರಷ್ಟಾಚಾರದಲ್ಲಿ ತುಂಬಿರೋ ನೀವು, ಭ್ರಷ್ಟಾಚಾರದಲ್ಲಿರೋರು.
ಅವ್ರಿಗೆ ಹೇಳ್ತಾ ಇದ್ಯಾ, ಒಬ್ಬ ಮೈನಾರಿಟಿಗೆ, ಒಬ್ಬ ಮೈನಾರಿಟಿ ಮಾತಾಡ್ತಾ ಇದ್ಯಾ ನೀನು.
ಅವ್ರ ಇಲಾಖೆಗೆ ಉತ್ತರ ಕೊಡಲ್ಲ ಅವರು. ಎಲ್ಲಿ ಉತ್ತರ ಕೊಟ್ರು?
ಬಳ್ಳಾರಿ ಮೈನಿಂಗರೆಲ್ಲ ಲೂಟಿ
ಈಗಲೇ ಕೊಡ್ಲಿ,
ತಾಯಿಗಂಡ ನೀನು,
ಹೊಡೆದ್ಬಿಟ್ಟು ಅಧಿಕಾರದಲ್ಲಿ ಬಂದವರು
ಈಗಲೇ ಕೊಡ್ಲಿ,
ತಾಯಿಗಂಡ
ನೀವು.
ಈಗಲೇ ಕೊಡ್ಲಿ,
ಮೇಡಮ್.
ಬಳ್ಳಾರಿಯಲ್ಲಿ ಮೈನ್ಗಳೆಲ್ಲ ಲೂಟಿ ಮಾಡಿದವರು,
5 ನಿಮಿಷ ಮುಂದೆ ಹಾಕ್ಬಿಟ್ಟು 5 ನಿಮಿಷ
ಈಗಲೇ ಕೊಡ್ಲಿ ಉತ್ತರ.
ಯೂನಿವರ್ಸಿಟಿಯಲ್ಲಿ
ಸುಮ್ಮನೆ ಕೂತಿದ್ಯಾ?
ಏನಿಲ್ಲ ಉತ್ತರ.
ಭ್ರಷ್ಟಾಚಾರ ಮಾಡಿದವರು, ಹೈಕೋರ್ಟ್ ಅಲ್ಲಿ
ಕೂತ್ಕೊಬೇಕಮ್ಮ. ನೀನ್
ಮಾತಾಡ್ರಿ, ಮಾತಾಡಿ.
ನಾವು.
ಸ್ಮಾರ್ಟ್ ಮೀಟರ್ ಬಗ್ಗೆ, ಸ್ಮಾರ್ಟ್ ಮೀಟರ್ ಬಗ್ಗೆ ಮಾತಾಡ್ರಿ.
ಹಾ.
ಕೊಟ್ಟಿದ್ದೀರಾ.